ಸಿಡಿಲು, ಅಕ್ಷರಶಃ ಸಿಡಿಲು. ಬಿಗ್ ಬಾಸ್ ಇತಿಹಾಸದಲ್ಲಿ ಇಷ್ಟೊಂದು ಜನರ ಬೆಂಬಲ ಯಾವ ಸ್ಪರ್ಧಿಗೂ ಸಿಕ್ಕಿಲ್ಲ. ಹೌದು, ಬಿಗ್ ಬಾಸ್ ಸೀಸನ್ 12ರಲ್ಲಿ ಕರಾವಳಿಯ ಪ್ರತಿಭೆ ರಕ್ಷಿತಾ ಶೆಟ್ಟಿಗೆ ಇತ್ತೀಚೆಗೆ ಲಕ್ಷಾಂತರ ಕನ್ನಡಿಗರ ಬೆಂಬಲ ಸಿಗ್ತಿದೆ. ಕಾರಣ ಇಷ್ಟೇ, ಆಕೆಯ ಪ್ರಾಮಾಣಿಕತೆ, ಮುಗ್ಧತೆ ಮತ್ತು ಕನ್ನಡದ ಮೇಲಿನ ವ್ಯಾಮೋಹ ಇಂದು ರಕ್ಷಿತಾಳನ್ನು ಕರ್ನಾಟಕಕ್ಕೆ ಪರಿಚಯಿಸಿದೆ. ಅಲ್ಲದೆ ರಕ್ಷಿತಾಳ ಅರ್ಧಂಬರ್ಧ ಕನ್ನಡ ಮಾತುಗಾರಿಕೆ ಜನರಲ್ಲಿ ಸಂತಸ ಉಂಟು ಮಾಡಿದೆ. ಕಳೆದ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಯಾದಂತಹ ಡ್ರೋನ್ ಪ್ರತಾಪ್ಗೆ ಹೀಗೆ ಜನರ ಬೆಂಬಲ ಸಿಕ್ಕಿತ್ತು. ಆದರೆ ಈಗ ರಕ್ಷಿತಾಳಿಗೆ ಸಿಗುವ ಬೆಂಬಲವು ಪ್ರತಾಪ್ಗೆ ಸಿಕ್ಕಿರಲಿಲ್ಲ. ಒಟ್ನಲ್ಲಿ ಪ್ರತಾಪ್ ದಾಖಲೆಯನ್ನು ರಕ್ಷಿತಾ ಶೆಟ್ಟಿ ಉಡೀಸ್ ಮಾಡಿದ್ದಾರೆ. ಮೊದಮೊದಲು ರಕ್ಷಿತಾಳ ಬಗ್ಗೆ ತಪ್ಪಾಗಿ ಮಾತನಾಡಿದ ಜನ ಇಂದು ಚಪ್ಪಾಳೆ ತಟ್ತಿದ್ದಾರೆ. ಇದೇ ಅಲ್ವಾ ಬದಲಾವಣೆ ಅಂದ್ರೆ? ತಮ್ಮ ಸ್ವಂತ ಪ್ರತಿಭೆಯಿಂದ ಬಂದಂತಹ ರಕ್ಷಿತಾ ಹಾಗೂ ಗಿಲ್ಲಿಗೆ ಕರುನಾಡಿನ ಕನ್ನಡಿಗರು ಬೆಂಬಲ ನೀಡುತ್ತಿದ್ದಾರೆ. ರಕ್ಷಿತಾ ಹಾಗೂ ಗಿಲ್ಲಿ ಅನ್ನೋದು ಕೇವಲ ಹೆಸರಲ್ಲ, ಅದೊಂದು ಬ್ರ್ಯಾಂಡ್. ಆಟಕ್ಕೆ ನಿಂತರೆ ಸಾಕು, ಮುಂದೆ ನಡೆಯುವುದು ಚರಿತ್ರೆಯಾಗುತ್ತೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ನಿಸ್ತದೆ ಕಮೆಂಟ್ ಮಾಡಿ.